ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು 2 ನಿಮಿಷದಲ್ಲಿ ಬೇಳೆ ತರಕಾರಿ ಯಾವುದನ್ನು ಬಳಸದೆ ಜಸ್ಟ್ ಒಂದು ಟೊಮೆಟೊ ಅಥವಾ 2 ಟೊಮೆಟೊದಲ್ಲಿ ರಸಮ್ನ ಕ್ವಿಕ್ಕಾಗಿ ರಸಮ್ನ ಹೇಗೆ ಮಾಡೋದು ಅಂತ ತೋರ್ಸಕತ್ತೀನಿ. ಭಾಳ ಅಂದ್ರೆ ಭಾಳ ಸಿಂಪಲ್ ಆಗಿರುತ್ತೆ, ಹಂಗೆ ಕ್ವಿಕ್ಕಾಗಿ ಆಗುತ್ತೆ. ನಾವು ಎಲ್ಲಾದರೂ ಹೊರಗಡೆ ಹೋಗಿ ಬಂದಾಗ ನಮಗೆ ಬೇಜಾರಾಗಿತ್ತು ಅಂತಂದ್ರೆ ಈ ಒಂದು ಸಾಂಬಾರು ರೆಸಿಪಿನ ಟ್ರೈ ಮಾಡಿ. ರೈಸ್ ಜೊತೆಗೆ ಹೇಳಿ ಮಾಡಿಸಿದಂಥ ಒಂದು ಸಾಂಬಾರು ರೆಸಿಪಿ ಅಂತಲೇ ಹೇಳ್ಬೋದು ರಸಮ್ಮು. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ 2ರಿಂದ 3 ಮೆಣಸಿನ್ಕಾಯಿ, ನಾನಿಲ್ಲಿ ಖಾರವಾಗಿರ್ತಕ್ಕಂಥ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ನೀವು ಬೇಕು ಅಂತಂದರೆ ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ತೊಗೊಳ್ಬೋದು. ಒಂದು 2ರಿಂದ 3 ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಹಾಗೆ ಒಂದು ದೊಡ್ಡ ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ತೆಗೆದೆ ಹಾಗೆ ಹಾಕ್ಕೊಂಡಿದ್ದೀನಿ. ನೀವು ಬೇಕು ಅಂದರೆ ಸಿಪ್ಪೆ ತೆಗೆದು ಹಾಕ್ಕೊಳ್ಳಿ. ಹಾಗೆ ಒಂದು 2 ಮೆಣಸಿನ್ಕಾಯಿ ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ನೋಡಿ ಹಾಕ್ಕೊಳ್ರಿ, ಯಾಕಂದರೆ ನಾವು ಕಾಳು ಮೆಣಸು ಬಳಸ್ತೀವಿ. ಹಾಗೆ ಒಂದು ಸಣ್ಣ ಗಾತ್ರದ ನಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು ಕೂಡ ನಾನಿಲ್ಲಿ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ, ಒಂದು ಜಾಸ್ತಿನೂ ಅಲ್ಲ, ಒಂದು ಸ್ವಲ್ಪ ಕೊತ್ತಂಬರಿ ಕೂಡ ಬಳಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಈಗ ಮೇನಾಗಿ ಏನು ಅಂತಂದರೆ ಇದಕ್ಕೆ ನಾವು ಬೇಳೆ ಬಳಸ್ತಿಲ್ಲ, ಇದೇ ಒಂದು ಮಸಾಲ ರುಬ್ಕೊಳ್ತೀವಲ್ಲ ಇದರಲ್ಲೇ ಸಾಂಬಾರು ಮಾಡೋದು. ಹಾಗಾಗಿ ನಾನಿಲ್ಲಿ ಒಂದು ನಾಟಿ ಟೊಮೆಟೊನ ಒಂದು ಕಂಪ್ಲೀಟಾಗಿ ಒಂದು ಟೊಮೆಟೊ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನ್ ಆಗುವಷ್ಟು ಜೀರಿಗೆ ಸೇರಿಸ್ಕೊಂಡಿದ್ದೀನಿ. ಜೀರಿಗೆ ಹಾಗೆ ಕಾಳು ಮೆಣಸಿನ ಕ್ವಾಂಟಿಟಿ 1 ಸ್ಪೂನ್ ಕರೆಕ್ಟಾಗಿರಲಿ. ಕ್ವಾಂಟಿಟಿ ಜಾಸ್ತಿ ಇತ್ತು ಅಂದರೆ ಒಂದು 2 ಸ್ಪೂನ್ ತೊಗೊಳ್ಳಿ. ಹಾಗೆ 1 ಸ್ಪೂನ್ ಆಗುವಷ್ಟು ಕಾಳು ಮೆಣಸು ಕೂಡ ಹಾಕ್ಕೊಂಡಿದ್ದೀನಿ. ಜೀರಿಗೆ ಕಾಳು ಮೆಣಸು ಜಾಸ್ತಿ ಇದ್ದರೆ ರುಚಿ ಅನಿಸುತ್ತೆ ರಸಮು. ಹಾಗೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ನೀರು ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೋಬೇಕು, ಯಾಕಂದರೆ ನುಣ್ಣಗೆ ರುಬ್ಬೋದ್ರಿಂದ ಸಾಂಬಾರು ಸ್ವಲ್ಪ ತಿಕ್ನೆಸ್ ಬರುತ್ತೆ. ಹಾಗಾಗಿ ನುಣ್ಣಗೆ ರುಬ್ಕೋಬೇಕು. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು, ಇದಕ್ಕಿಂತ ನುಣ್ಣಗಾದರೂ ಪರವಾಗಿಲ್ಲ. ಇಷ್ಟು ನಾನು ತರಿ ತರಿನೂ ಅಲ್ಲ ನುಣ್ಣಗನೂ ಅಲ್ಲ, ಒಂದು ಮೀಡಿಯಮ್ ಆಗಿತ್ತು ನೋಡಿ, ಇಷ್ಟಾಗದ. ನಿಮ್ಗೆ ಇನ್ನೂ ನುಣ್ಣಗೆ ಆಗುತ್ತೆ ಅಂತಂದರೆ, ಪಾಸಿಬಿಲಿಟಿ ಇತ್ತು ಅಂತಂದರೆ ರುಬ್ಕೊಂಡು ಇಟ್ಕೊಂಡು ಬಿಡೋಣ. ಇದೇ ನಮ್ಮ ರಸಮ್ಗೆ ಒಂದು ಟೇಸ್ಟ್ ಆಗಿರಲಿ, ಹಂಗೆ ತಿಕ್ನೆಸ್ ಆಗಿರಲಿ ಕೊಡೋದು. ಈ ಸೈಡ್ ನಾನು ಒಂದು ಕಡಾಯಿನ ಗ್ಯಾಸ್ ಮೇಲೆ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೆ. ಅದಕ್ಕೆ 1.5 ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಏನಿಲ್ಲ, 1.5 ಸ್ಪೂನು ಎಣ್ಣೆ ಒಂದು ಸ್ವಲ್ಪ ಮೀಡಿಯಮ್ ಕಾದಾದಮೇಲೆ ಮತ್ತೆ ಒಂದು ಒಣಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದು ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಒಂದು ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರಿಬೇವು ಹಾಕ್ಕೊಂಡಿದ್ದೀನಿ. ಗ್ಯಾಸ್ ಈ ಟೈಮೊಳಗೆ ಲೋ ಫ್ಲೇಮ್ ಒಳಗಿರಲಿ, ಯಾಕಂದರೆ ಮೆಣಸಿನ್ಕಾಯಿ ಎಲ್ಲ ಸೀದು ಹೋಗ್ಬಿಡುತ್ತೆ. ಹಾಗಾಗಿ ಈಗ ಮತ್ತೆ ನಾನು ಒಂದು ನಾಟಿ ಟೊಮೆಟೊನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ. ನಾನು ಒಂದು 2 ನಾಟಿ ಟೊಮೆಟೊ ಬಳಸ್ಕೊಂಡಿದ್ದೀನಿ, ಯಾಕಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಇರಲಿ ಅನ್ನೋದಕ್ಕೋಸ್ಕರ. ನೀವು ಕಡಿಮೆ ಮಾಡ್ತಿದ್ರಿ ಅಂತಂದರೆ ಈ ಕ್ವಾಂಟಿಟಿನ ನೀವು 2 ಇರೋದನ್ನ ಒಂದು ಟೊಮೆಟೊನ ಕೂಡ ಹಾಕ್ಕೊಳ್ಬೋದು. ಈಗ ಇದನ್ನು ಚೆನ್ನಾಗಿ ಕೈಯಾಡಿಸ್ಕೋಬೇಕಾಗತ್ತೆ. ಹಂಗೆ ಇದನ್ನು ಸ್ವಲ್ಪ ನಾವು ಕುದಿಸ್ಕೋಬೇಕು. ಈ ಟೊಮೆಟೊ ಮೆತ್ತಗಾಗೋವರೆಗೂ ಕುದಿಸ್ಕೋಬೇಕು. ಜಾಸ್ತಿ ಮೆತ್ತಗೆ ಬೇಡ ಅಂತಂದು ನಾನು ಸ್ವಲ್ಪ ಅರೆಬರೆ ಮೀಡಿಯಮ್ ಒಳಗೆ ನಾನು ಕುದಿಸ್ಕೊಳಕತ್ತೀನಿ. ನಿಮಗೆ ಜಾಸ್ತಿ ಇದು ಟೊಮೆಟೊ ಇರಬಾರ್ದು ರಸಮ್ ಒಳಗಂದ್ರೆ ತೀರಾ ಒಂದು ಸ್ವಲ್ಪ ಲೋ ಫ್ಲೇಮ್ ಒಳಗಿಟ್ಟು ಒಂದು 2ರಿಂದ 3 ನಿಮಿಷ ನೀವು ಈ ರೀತಿ ಬೇಯಿಸ್ಕೊಂಡು ಮ್ಯಾಶ್ ಮಾಡಿಬಿಟ್ರೆ ಟೊಮೆಟೊ ಕೂಡ ಮ್ಯಾಶ್ ಆಗಿ ಹೋಗುತ್ತೆ. ಬಟ್ ನಾನು ಸ್ವಲ್ಪ ಮೀಡಿಯಮ್ ಒಳಗೆ ಬೇಯಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ರುಬ್ಬಿಟ್ಕೊಂಡಿದ್ವಲ್ಲ ಮಸಾಲಾನ, ಅದನ್ನು ಸೇರಿಸ್ಕೊಳ್ತಿದ್ದೀವಿ. ಮೇಯ್ನಾಗಿ ಈ ಒಂದು ಮಸಾಲಾನ ನಮಗೆ ರಸಮ್ಗೆ ಇಂಪಾರ್ಟೆಂಟ್. ಹಾಗಾಗಿ ಇದನ್ನು ಸ್ವಲ್ಪ ನಾವು ನುಣ್ಣಗೆ ರುಬ್ಕೋಬೇಕು. ಅಂದಾಗ ನಮಗೆ ರಸಮ್ನ ಒಂದು ತಿಕ್ನೆಸ್ ಕರೆಕ್ಟಾಗಿ ಬರುತ್ತೆ. ಈಗ ಇನ್ನು ಸ್ವಲ್ಪ ಜಾರಿಗೆ ನೀರು ಹಾಕ್ಕೊಂಡು ಅದನ್ನು ಕೂಡ ನಾನು ಸೇರಿಸ್ಕೊಂಡಿದ್ದೀನಿ. ಈಗ ಇದನ್ನು ನಾವು ನೀಟಾಗಿ ಕೈ ಆಡಿಸ್ಕೊಳ್ಳೋಣ. ಏಕ್ದಮ್ ನೀರು ಹಾಕೋದು ಬೇಡ, ಯಾಕಂದರೆ ನಾವು ಇಲ್ಲಿ ರುಬ್ಕೊಳ್ಳೋಕೆ ಬಳಸ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಹುರ್ಕೊಂಡಿಲ್ಲ, ಹಂಗೆ ಹಸಿದೆ ಹಾಕಿರೋದ್ರಿಂದ ಒಂದು ಸ್ವಲ್ಪ ಎಣ್ಣೆ ಒಳಗಡೆ ಫ್ರೈ ಆಗಬೇಕು. ಹಾಗಾಗಿ ಏಕ್ದಮ್ ಹಾಕಿದ ತಕ್ಷಣ, ಅಂದರೆ ಮಸಾಲ ಹಾಕಿದ ತಕ್ಷಣ ನೀರು ಹಾಕ್ಕೊಳ್ಳೋದು ಬೇಡ. ಒಂದು ಸ್ವಲ್ಪ ಫ್ರೈ ಆಗಲಿ, ಒಂದು 2-3 ನಿಮಿಷ ನೀಟಾಗಿ ಫ್ರೈ ಆಗಲಿ. ಫ್ರೈ ಮಾಡೋಕೆ ಬಿಟ್ಟಾಗ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಅವಾಗ ಅವಾಗ ಈ ರೀತಿ ಕೈ ಆಡಿಸ್ಕೊಳ್ಳಿ, ಯಾಕಂದರೆ ಸೀದ್ ಹೋಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಕೊಂಡು ಈ ರೀತಿ ಕೈ ಆಡಿಸ್ಕೊತಿರ್ಬೇಕು. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಉಪ್ಪನ್ನ ನೋಡಿ ಹಾಕ್ಕೊಳ್ಳಿ, ಯಾಕಂದರೆ ರಸಮ್ ಜಾಸ್ತಿ ಉಪ್ಪು ಹಿಡಿಯಲ್ಲ. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರ್ಶಿನ ಪುಡಿ ಸೇರಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ನಮಗೆ ಬೇಕಾಗಿರ್ತಕ್ಕಂಥ 2 ಮಿನಿಟ್ಸಲ್ಲಿ ಬೇಳೆ ಹಾಗೆ ಯಾವುದು ತರಕಾರಿ ಬಳಸದೆ, ಹಾಗೆ ಏನನ್ನು ಕುದಿಸ್ದೆ ಹುರಿದೆ ಇಷ್ಟು ಮಾಡಿ ಸಾಂಬಾರು ಕುದಿಸ್ಕೊಂಡ್ರೆ ಸಾಕು. ರಸಮ್ಗೆ ಇವಾಗೇನು ಒಗ್ಗರಣೆ ಕೊಟ್ಟಿರುತ್ತಲ್ಲ ಅಷ್ಟೇ ಸಾಕು, ಮತ್ತೇನು ಬೇಡ. ಈಗ ಕುದ್ದದ ಅಂದರೆ ಆ ಒಂದು ಗ್ರೇವಿ ಅಥವಾ ಒಂದು ಮಸಾಲ ಏನದಲ್ಲ, ನಾನು ಆ ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡಿದೆ, ಎಣ್ಣೆ ಬಿಟ್ಕೊಂಡಿತ್ತು. ಈಗ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನ ನಾನು ಆ್ಯಡ್ ಮಾಡ್ಕೊಳಕತ್ತೀನಿ. ನೋಡ್ಕೊಂಡು ಹಾಕ್ಕೊಳ್ಳಿ ನಿಮಗೆ ಯಾವ ರೀತಿ ಬೇಕು ಅಂದರೆ. ಭಾಳ ತಿಳಿನೂ ಅಲ್ಲ, ಭಾಳ ಗಟ್ಟಿನೂ ಅಲ್ಲ, ಆ ರೀತಿ ಒಳಗೆ ರಸಮ್ ಇರಬೇಕಾಗತ್ತಾ. ಇದು ಗಟ್ಟಿ ಮಾಡೋಕ್ಕೂ ಬರೋಂಗಿಲ್ಲ, ಯಾಕಂದರೆ ನಾವಿಲ್ಲಿ ಬೇಳೆ ಬಳಸಿರೋದಿಲ್ಲಲ್ಲ. ಹಾಗಾಗಿ ನೋಡಿಕೊಂಡು ಒಂದಷ್ಟು ನೀರು ಹಾಕ್ಕೊಳ್ಳಿ. ಈಗ ಒಂದು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು, ರಸಮ್ ರೆಡಿ ಆಗದ. ನಿಮ್ಗೆ ಟೊಮೆಟೊ ತೀರಾ ಮ್ಯಾಶ್ ಆಗಬೇಕು ಅಂತಂದ್ರೆ ಸ್ವಲ್ಪ 2-3 ನಿಮಿಷ ಕುದಿಸ್ಬಿಟ್ಟು ಮ್ಯಾಶ್ ಮಾಡಿದರೆ ಪರವಾಗಿಲ್ಲ. ನಾನಿಲ್ಲಿ ಮೀಡಿಯಮ್ ಆಗೇ ಇರಲಿ ಅಂತಂದು ಬಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದನ್ನು ನಾವು ಒಂದು ಸ್ವಲ್ಪ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತಾ ನೀರು ಹಾಕಿದ ಮೇಲೆ, ಇಲ್ಲಾಂದ್ರೆ ಹಸಿ ಅನಿಸುತ್ತೆ. ಹಾಗಾಗಿ ಈ ರೀತಿ ಕುದಿಸ್ಕೋಬೇಕು. ಆ ನೊರೆ ಎಲ್ಲ ಹೋಗೋವರೆಗೂ ಕುದಿಸ್ಕೊಂಡ್ಬಿಟ್ರೆ ನಮಗೆ ಬೇಕಾಗಿರ್ತಕ್ಕಂಥ ಕ್ವಿಕ್ಕಾಗಿ ಈ ಬೇಳೆ ತರಕಾರಿ ಯಾವುದೂ ಇಲ್ಲದೆ ಒಂದು 2 ನಿಮಿಷದಲ್ಲಿ ಆಗಿ ಹೋಗ್ತಕ್ಕಂಥ ಒಂದು ರಸಮ್ ಅಂತಲೇ ಹೇಳ್ಬೋದು. ಇದು ಚಳಿಗಾಲದಲ್ಲಿನೂ ಹೇಳಿ ಮಾಡಿಸ್ತಂತು, ಹಾಗಂತ ಬೇಸಿಗೆ ಕಾಲದಲ್ಲಿ ಬಳಸಬಾರ್ದು ಅಂತೇನಿಲ್ಲ. ನಮಗೆ ಟೈಮ್ ಇಲ್ಲ ಅಂತಂದರೆ ಈ ರಸಮ್ನ ನಾವು ಯೂಸ್ ಮಾಡ್ಕೋಬೋದು. ಹಾಗೆ ಒಂದು ಸರಿ ನೀವು ಚೆಕ್ ಮಾಡ್ಕೊಳ್ಳಿ, ಅಂದರೆ ಉಪ್ಪು ಹುಳಿ ಖಾರ ಕರೆಕ್ಟ್ ಆಗಿದೆನೋ ಇಲ್ಲೋ ಅಂತ ಒಂದು ಸರಿ ಚೆಕ್ ಮಾಡ್ಕೊಳ್ಳಿ. ಯಾಕಂತಂದರೆ ಉಪ್ಪು ಹಾಕಬೇಕಾದ್ರೆ ಭಾಳ ಹುಷಾರಿ, ರಸಮ್ಗೆ ಅಷ್ಟೊಂದು ಉಪ್ಪು ಹಿಡಿಯೋದಿಲ್ಲ. ಹಾಗಾಗಿ ಕರೆಕ್ಟಾಗಿತ್ತು. ನಾನು ಇದನ್ನು ರೈಸ್ ಜೊತೆ ಸರ್ವ್ ಮಾಡ್ಕೊಳಕತ್ತೀನಿ. ಇದು ರೈಸ್ ಜೊತೆ ಅಂತಲ್ಲ, ಮುದ್ದೆ ಜೊತೆನೂ ಪರ್ಫೆಕ್ಟಾಗೇ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಬೇಳೆ ಇಲ್ಲದೆ ಮಾಡ್ಬೋದು ಅಂತಂದರೆ ಹಣದ ಉಳಿತಾಯ ಕೂಡ ಆಗುತ್ತೆ. I hope ಇವತ್ತು ನಾನು ಮಾಡಿರೋ ರಸಮ್ ನಿಮಗೆ ಭಾಳ ಇಷ್ಟ ಆಗೋದ ಅಂದ್ಕೊಳ್ತೀನಿ. ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.